ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಹಣ ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ ಹಣ ಬೇಕೇ ಬೇಕು. ಹಣ ನಮ್ಮ ಹತ್ತಿರ ಬರ್ತಾ ಇರಬೇಕು ಅಂದರೆ ನಾವು ಶ್ರೀ ಲಕ್ಷ್ಮೀ ದೇವಿಯ ಸೇವೆಯನ್ನು ಮಾಡಲೇಬೇಕು. ನಮ್ಮ ಅದೃಷ್ಟದಲ್ಲಿ ಇಲ್ಲದನ್ನು ನಾವು ಪಡೆಯೋಕೆ ಒಂದೇ ಒಂದು ಮಾರ್ಗ ಅಂದರೆ ಆಧ್ಯಾತ್ಮ, ದೇವರ ಭಕ್ತಿ, ಆರಾಧನೆ. ಇವತ್ತು ಲಕ್ಷ್ಮೀ ದೇವಿಯ ಸ್ಥಿರತೆಯ ಹಣದ ಆಕರ್ಷಣೆಯ ಒಂದು ಪ್ರಭಾವಿಯಾದ ಉಪಾಯವನ್ನು ತಿಳಿಯೋಣ. ಈ ಉಪಾಯಕ್ಕೆ 121 ಲವಂಗ ಬೇಕು. ಮುಂದೆ ಹೂ ಇರುವಂತಹ ಲವಂಗವನ್ನು ತೆಗೆದುಕೊಳ್ಳಿ. ಈಗ ಶ್ರೀ ಲಕ್ಷ್ಮೀ ದೇವಿಯ ಎದುರಿಗೆ ನಿಮ್ಮ ಸಮಸ್ಯೆಯನ್ನು ಹೇಳಿ. 121 ದಿವಸ ನಿಮಗೆ ಲವಂಗವನ್ನು ಅರ್ಪಿಸ್ತೀನಿ ಅಂತ ಸಂಕಲ್ಪವನ್ನು ಮಾಡಬೇಕು. ಸಮಸ್ಯೆಯ ಪರಿಹಾರಕ್ಕಾಗಿ ವಿನಂತಿಯನ್ನು ಮಾಡಿಕೊಳ್ಳಬೇಕು. ಮುಸ್ಸಂಜೆ ಹೊತ್ತಿನಲ್ಲಿ ಒಂದು ಲವಂಗವನ್ನು ಬಲಗೈ ಮುಷ್ಟಿಯಲ್ಲಿ ಹಿಡಿದು ದೇವರ ಮುಂದೆ ಆಸನ ಹಾಸಿ ಕುಳಿತು ಓಂ ಮಹಾಲಕ್ಷ್ಮೀಯ ನಮಃ ಈ ಮಂತ್ರವನ್ನು 108 ಸಲ ಜಪಿಸಬೇಕು ಮತ್ತು ನಿಮ್ಮ ಇಚ್ಛೆಯನ್ನು ಹೇಳಬೇಕು. ಈಗ ಈ ಲವಂಗವನ್ನು ಶ್ರೀ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ಮೂರ್ತಿಯ ಹತ್ತಿರ ಇಡಬೇಕು. ಅದೊಂದು ರಾತ್ರಿ ಇಡೀ ಆ ಲವಂಗವನ್ನು ದೇವಿಯ ಮುಂದೆಯೇ ಇಡಬೇಕು. ಮರುದಿನ ಪೂಜೆ ಮಾಡುವಾಗ ಆ ಲವಂಗವನ್ನು ಒಂದು ಡಬ್ಬಿಯಲ್ಲಿ ಹಾಕಿಡಬೇಕು. ಮರುದಿವಸ ಮತ್ತೊಂದು ಲವಂಗವನ್ನು ತೆಗೆದುಕೊಂಡು 108 ಸಲ ಮಂತ್ರವನ್ನು ಜಪಿಸಿ ನಿಮ್ಮ ಇಚ್ಛೆಯನ್ನು ಹೇಳಿ ಮತ್ತೆ ದೇವಿಯ ಹತ್ತಿರ ಇಡಬೇಕು. ಈ ರೀತಿ 121 ಲವಂಗ ಪ್ರತಿನಿತ್ಯ ಒಂದೊಂದಾಗಿ ಮಂತ್ರವನ್ನು ಜಪಿಸಿ ದೇವಿಯ ಮುಂದೆ ಇಡಬೇಕು. ದಿನಾಲೂ ಸೇವೆ ಮಾಡಿದ ಲವಂಗವನ್ನು ಒಂದು ಡಬ್ಬಿಯಲ್ಲಿ ಶೇಖರಿಸಿಡಬೇಕು. 121 ದಿವಸ ಆದ ಮೇಲೆ 121 ಲವಂಗಗಳನ್ನು ಒಂದು ಲಕ್ಷ್ಮೀ ಮಂದಿರದಲ್ಲಿ ಇಟ್ಟು ಬರಬೇಕು. ಈ ಸೇವೆ ಮಾಡುತ್ತಾ ಇರುವಾಗಲೇ ನಿಮಗೆ ನಿಮ್ಮ ಹಣದ ಸಮಸ್ಯೆ ದೂರ ಆಗುತ್ತಿರುವ, ಹಣ ಸ್ಥಿರತೆ ಆಗುತ್ತಿರುವ ಸುಂದರ ಅನುಭವಗಳು ಕಂಡುಬರುತ್ತವೆ. ಈ ಸೇವೆ ಯಾವತ್ತೂ ಬತ್ತಿ ಹೋಗದಂತಹ ಹಣದ ಝರಿಯನ್ನು ತಂದುಕೊಡುತ್ತೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ತಪ್ಪದೇ ಈ ಸೇವೆಯನ್ನು ಮಾಡಿ ನೋಡಿ, ಅನುಭವ ಪಡೆಯಿರಿ. ಶುಭವಾಗಲಿ. Bye, take care.